ಸ್ನೇಹಿತರೆ ನಮಸ್ತೆ. ಇವತ್ತಿನ Kalpatharu ಸಕ್ಸಸ್ ಸ್ಟೋರೀಸ್ ನಲ್ಲಿ ನಮ್ಮ ಜೊತೆಗೆ ನಂದಿನಿ ಅವರು ಬೆಂಗಳೂರಿಂದ ಜಾಯ್ನ್ ಆಗಿದ್ದಾರೆ. ಅವ್ರನ್ನ ಪ್ರೀತಿಪೂರ್ವಕವಾಗಿ ಬರಮಾಡ್ಕೊಳ್ಳೋಣ. ನಮಸ್ತೆ ನಂದಿನಿ ಅವರೇ, thank you ಇವತ್ತಿನ ಸೆಷನ್ಗೆ ಜಾಯ್ನ್ ಆಗಿದ್ದಕ್ಕೆ.
Thank you, thank you, thank you sir. Jai Gurudev.
Jai Gurudev. So ನಿಮ್ಮ ಕಲ್ಪತರುವಿನ ಜರ್ನಿ ಎಲ್ಲಿಂದ ಪ್ರಾರಂಭ ಆಯ್ತು, ಎಷ್ಟು ಸಮಯದಿಂದ ನಮ್ಮ ಗ್ರೂಪ್ ನಲ್ಲಿ ಇದ್ದೀರಿ, ಹೇಗೆ ನೀವು ಜಾಯ್ನ್ ಆಗ್ಲಿಕ್ಕೆ ಕಾರಣ ಏನು, ಅದನ್ನ ಸ್ವಲ್ಪ ಹೇಳ್ಬೋದಾ?
ಸರ್, ನಾನು 8 months back join ಆಗಿದ್ದು. ಅದು ಮಧ್ಯದಲ್ಲಿ 3 days ಅಷ್ಟೇ ಅಟೆಂಡ್ ಮಾಡಿದ್ದೆ ಕ್ಲಾಸಸ್.
ಹಾ ಹಾ
ಆಮೇಲೆ ಈ ಫೆಸ್ಟಿವಲ್ಸ್ ಟೈಮಲ್ಲೆಲ್ಲ ಅಟೆಂಡ್ ಮಾಡೋಕ್ಕಾಗ್ಲಿಲ್ಲ, ಗ್ಯಾಪ್ ಆಯ್ತು. ಆಮೇಲೆ ಮತ್ತೆ ಬಿಟ್ಬಿಟ್ಟಿದ್ದೆ. ಆಮೇಲೆ ಅನ್ಕೊಂಡೆ, ಅಯ್ಯೋ ಏನು ಈ ಕಡೆಯಿಂದ ಒಂದು ಕಾಲ್ ಬಂದಿಲ್ಲಲ್ಲ, ಏನು ಇಷ್ಟು 3 months ಆಯ್ತು, 4 months ಆಯ್ತು, ಏನು ಯಾರು ವಿಚಾರಿಸ್ತಾ ಇಲ್ಲ ಅನ್ಕೊಂಡಿದ್ದೆ. ಸಡನ್ ಆಗಿ ಒಬ್ರು ಕಿರಣ್ ಸರ್ ಕಾಲ್ ಮಾಡಿದ್ರು, 3 days healing session ಇದೆ, ಅಟೆಂಡ್ ಆಗಿ ಅಂತ.
ಹ್ಮ್
ಅವಾಗಿಂದ ನಾನು ಜಾಯಿನ್ ಆಗಿದ್ದು. ಫಸ್ಟ್ Healing ಸೆಷನ್ ಅದು 3 days ಇಂದು, ಅವಾಗ ಜಾಯಿನ್ ಆಗಿದ್ದು. ಅಲ್ಲಿಂದ ಶುರು ಆಯ್ತು ಜಾಯಿನಿಂಗು.
ಹ್ಮ್
ಆಮೇಲೆ ನನಗೆ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಜಾಯಿನ್ ಆದಾಗ 3 days attend ಆಗಿದ್ದಲ್ಲ, ಅವಾಗ ತುಂಬಾ ಕನ್ಫ್ಯೂಷನ್ ಇತ್ತು, ಬರ್ನಿಂಗ್ ಬೌಲ್ ಅಂತೆ ಏನೇನೋ ಇದೆಲ್ಲ ಏನಿದು ಅಂತ.
ಹ್ಮ್
ಆಮೇಲೆ 3 days healing session attend ಆದ್ಮೇಲಿಂದ continue ಶುರು ಮಾಡಿದೆ. ಅಲ್ಲಿಂದ ನನ್ಗೆ ಎಲ್ಲ ಒಂದೊಂದೇ ಅರ್ಥ ಆಗಕ್ ಶುರು ಆಯ್ತು. ಮತ್ತೆ ತುಂಬಾ ನಾನು ಯೂಟ್ಯೂಬ್ ಅಲ್ಲೆಲ್ಲ ನೋಡ್ತಾ ಇದ್ದೆ, ಈ ಬರ್ನಿಂಗ್ ಬೌಲು ಅದ್ರ ಕೆಲವೊಂದು ಇದೆಲ್ಲ ನೋಡ್ತಾ ಇದ್ದೆ. ಆಮೇಲೆ reiki ಫಸ್ಟ್ ನನಗೆ ಗೊತ್ತಿತ್ತು, ಸ್ವಲ್ಪ ಫುಲ್ ಡೀಟೇಲ್ಸ್ ಆಗಿ ಗೊತ್ತಿರ್ಲಿಲ್ಲ.
ಹ್ಮ್ ಹ್ಮ್
ಸೆಕೆಂಡ್ ಲೆವೆಲ್ ತನಕ ನಾನು ಕಲ್ತಿದ್ದೆ, ಬಟ್ ಇಷ್ಟು ಡೀಟೇಲ್ಸ್ ಆಗಿ ನಾನು ಹೋಗಿರ್ಲಿಲ್ಲ.
ಹ್ಮ್
ಆವಾಗ ಈ Kalpatharu ಕಮ್ಯುನಿಟಿ ಜಾಯ್ನ್ ಆದ್ಮೇಲೆ ತುಂಬಾ ಡೀಟೇಲ್ಸ್ ಆಗಿ ಗೊತ್ತಾಯ್ತು, ಮತ್ತು ತುಂಬಾ ಇಷ್ಟ ಆಯ್ತು ನನ್ಗೆ. ಓ, ತುಂಬಾ ಚೆನ್ನಾಗಿದೆ ಇದು, ಇದರಿಂದ ಏನೋ ತುಂಬಾ ಯೂಸ್ ಇದೆ, ಹೊಸ ಹೊಸ ಕಲಿತಾ ಇದೀವಿ ಅಂತ ಅನ್ನಿಸ್ತು. ಮತ್ತೆ ನಾವು ಬೇಸಿಕಲಿ ನಾವು ಹೌಸ್ ವೈಫ್ ಆಗಿರೋದ್ರಿಂದ ಬಟ್ ಮನೇಲೇ ಇರ್ತೀವಿ, ಏನು ವಿಷಯಗಳು ಗೊತ್ತಾಗಲ್ಲ. ಬಟ್ ಏನು ಈ ಕಮ್ಯುನಿಟಿಗೆ ಸೇರಿದ್ಮೇಲೆ ಬೇರೆ ಬೇರೆ ಜನ ಇರ್ತಾರೆ, ಅವ್ರ ಜೊತೆಗೆ ಗ್ರೂಪ್ ಡಿಸ್ಕಷನ್ ಇರುತ್ತೆ, ಆಮೇಲೆ ಹೀಲಿಂಗ್ಸ್ ಎಲ್ಲ ಇರುತ್ತೆ. ಬಟ್ ಸರ್, ಗುರು ಸರ್ ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ. ಬಟ್ ಅದೊಂದು ಖುಷಿ, ಅದ್ ಜಾಯ್ನ್ ಆದ್ಮೇಲೆ ತುಂಬಾ ಚೆನ್ನಾಗ್ ಅನ್ಸ್ತು. ಬಟ್ ಈಗ ಕಂಟಿನ್ಯೂ ಮಾಡ್ತಾ ಇದೀನಿ, ಒಳ್ಳೆ ರೀತಿ ರಿಸಲ್ಟ್ ಸಿಕ್ಕಿದೆ.
Very good, very good. So ನಿಮ್ಗೆ ರಿಸಲ್ಟ್ ಅಂದ್ರೆ ಯಾವ ತರ ಸಿಕ್ಕಿದೆ, ಯಾವ ತರಹದ ಬದಲಾವಣೆಗಳು ಕಲ್ಪತರುವಿಗೆ ಜಾಯಿನ್ ಆದ ನಂತರ, ಮುಖ್ಯವಾಗಿ ನೀವು ಕ್ಲಾಸಸ್ ಅಟೆಂಡ್ ಮಾಡಿದ ನಂತರ, ಕೋರ್ಸಸ್ ಗಳನ್ನ ನೋಡಿದ ನಂತರ ಯಾವ ತರಹದ ಬದಲಾವಣೆಗಳು ನಿಮ್ಮಲ್ಲಿ ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಿ?
ನಾನಂದ್ರೆ ಫಸ್ಟ್ ಹೇಗಿದ್ದೆ ಅಂದ್ರೆ, ಬ್ರೇಕ್ಫಾಸ್ಟ್ ಆದ ತಕ್ಷಣ ಮಾರ್ನಿಂಗ್ ಮಲ್ಕೊಂಡ್ಬಿಡ್ತಿದ್ದೆ, ಅಷ್ಟು ಲೇಜಿ ಆಗಿದ್ದೆ.
ಹ್ಮ್ ಹ್ಮ್
ಬಟ್ ಏನ್ ಇದು ಹಿಂಗ್ ಆಗ್ತದೆ, ಏನ್ ಮಾಡೋದು, ಹೆಂಗ್ ಚೇಂಜ್ ಮಾಡ್ಕೊಳೋದು ಅಂತ ತುಂಬಾ ಯೋಚನೆ ಮಾಡ್ತಾ ಇದ್ದಾಗ ಒಂದು ಫೇಸ್ಬುಕ್ ಅಲ್ಲಿ ಆಡ್ ನೋಡ್ದೆ, ನಿಮ್ದು ಆಡ್ ನೋಡ್ದೆ. ಅವಾಗ ನೋಡೋಣ ಇಲ್ಲಿ ಜಾಯಿನ್ ಆದ್ರೆ ಏನಾದ್ರು ಸೊಲ್ಯೂಷನ್ ಸಿಗತ್ತಾ ಅಂತ ಜಾಯಿನ್ ಆದಾಗ ಅವಾಗ ನನಗೆ ಆಮೇಲೆ ಗೊತ್ತಾಯ್ತು, ಇದು ಒಳ್ಳೆ ಜಾಯಿನ್ ಆದ್ಮೇಲೆ ಗೊತ್ತಾಯ್ತು, ಇದು ಒಳ್ಳೆ ನನಗೆ ಕರೆಕ್ಟ್ ಆಗಿ ಸೂಟಬಲ್ ಇದು, ನನಗೂ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಇದು.
ಹ್ಮ್ ಹ್ಮ್
ಫಸ್ಟ್ Healing ಅಂತ ಏನ್ ಗೊತ್ತಿರ್ಲಿಲ್ಲ ಸರ್, reiki ಅಂತ ಗೊತ್ತಿರ್ಲಿಲ್ಲ.
ಹ್ಮ್
ಜಾಯಿನ್ ಆದ್ಮೇಲೆ ಗೊತ್ತಾಯ್ತು, ಅಯ್ಯೋ ಇದು ನಾನು ಕಲ್ತಿದ್ದೆ ನನಗೆ ಸಿಕ್ಕಿದೆಯಲ್ಲ ಅಂತ ಒಂದ್ ತುಂಬಾ ಖುಷಿ ಆಯ್ತು. ಆಮೇಲೆ ಅಲ್ಲಿಂದ ಶುರು ಮಾಡಿದ್ದು ಆ ಪ್ರಾಕ್ಟೀಸ್, reiki ಇವೆಲ್ಲ ಬರ್ನಿಂಗ್ ಬೌಲ್ ಇವೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಈ ಲೇಸಿನೆಸ್, ಆಮೇಲೆ ತುಂಬಾ ಒಂಥರ ಫಿಯರ್ ಇತ್ತು ನನಗೆ, ಒಂದೇನೋ ಒಂದು ವಿಷಯದ ಬಗ್ಗೆ ತುಂಬಾ ಫಿಯರ್ ಇತ್ತು, ಆ ಫಿಯರ್ ಹೋಯ್ತು. ಆಮೇಲೆ ಏನೋ ಒಂದು ಅಚೀವ್, ಏನೋ ಒಂದು ಗೋಲ್ ಇಟ್ಕೊಂಡಿದ್ದೆ, ಬಟ್ ಆ ಗೋಲಿ ರೀಚ್ ಆದಂಗೆ ಒಂದು ಮೆಸೇಜ್ ಸಿಗ್ತಾ ಇದೆ. ಬಟ್ ಏನೋ ಒಂಥರ ಚೇಂಜಸ್ ಆಗಿದೆ, ಖುಷಿ ಇದೆ, ತುಂಬಾ ಚೆನ್ನಾಗಿದೆ.
Very good, very good. So ಇತ್ತೀಚೆಗೆ ನಾವು ಹೀಲಥಾನ್ ಅನ್ನುವಂತ ಒಂದು ಆಕ್ಟಿವಿಟಿ ಬೇಸ್ಡ್ ಒಂದು ಇದು ಚಟುವಟಿಕೆ ಮಾಡಿದ್ವಿ. ಚಟುವಟಿಕೆಗಳ ಮುಖಾಂತರ 21 ದಿವಸಗಳ Healing ನ ಒಂದು ಈ ಜರ್ನಿ ಏನಿತ್ತು, ಪ್ರಯಾಣ, ಅದರಲ್ಲಿ ನೀವು ಇವಾಗ ಎಲ್ಲ ಚಟುವಟಿಕೆಗಳನ್ನ ಪ್ರತಿನಿತ್ಯ ಮಾಡ್ಕೊಂಡು ಬಂದ್ರಿ. ನಿಮ್ಮ ಜೊತೆಗೆ ಒಂದು ಗುಂಪಿನಲ್ಲಿ ಪ್ರಾಕ್ಟೀಸ್ ಮಾಡುವಂತಹ ಒಂದು ಅವಕಾಶ ನಿಮ್ಗೆ ಇತ್ತು ಮತ್ತು ಇದರ ಬಗ್ಗೆ ನಿಮ್ಮ ಅನುಭವ ಮತ್ತು ನಿಮ್ಮ ಇನ್ ಜನರಲ್ ಆದಂತಹ ಬದಲಾವಣೆಗಳನ್ನ ಶೇರ್ ಮಾಡ್ಕೊಳ್ಬೋದಾ, ಎಸ್ಪೆಷಲಿ ರಿಲೇಟೆಡ್ ಟು 21 ದಿವಸದ Healing ಹೀಲಥಾನ್ ನ ಬಗ್ಗೆ?
ಓಕೆ ಸರ್, ಹೌದು. ಅದು 21 ಇಲ್ಲ ತನ ಆಕ್ಟಿವಿಟೀಸ್ ಇದೆಯಲ್ಲ ಸರ್, ಹೇಗಿತ್ತು ಅಂದ್ರೆ ಈಗ ಸ್ಟಾರ್ಟಿಂಗ್ ಫಸ್ಟ್ ಡೇ ಏನಾಗಿತ್ತು ಅಂದ್ರೆ ನಾನು ಸುಮ್ನೆ ಆಗ್ಬಿಟ್ಟಿದ್ದೆ, ಇದು ಹೆಂಗ್ ಮಾಡ್ದಪ್ಪ ಸುಮ್ನೆ ಆಗ್ಬಿಟ್ಟಿದ್ದೆ. ಆಮೇಲೆ ಈ ಗ್ರೂಪ್ ಅಲ್ಲಿ ಒಬ್ಬೊಬ್ರೆ ಹಾಕಕ್ ಶುರು ಮಾಡಿದ್ರು. ಬಟ್ ಇದು ಒಳ್ಳೆ ಇಲ್ಲ ಅಮ್ಮ, ಒಂದ್ಸಲ ಟೈಮ್ ಅದು ಬೇರೆ ಹೋಮ್ ಮೇಕರ್ ಆಗಿರೋದ್ರಿಂದ ಕೆಲ್ಸಗಳು ಜಾಸ್ತಿ ಇರ್ತಿತ್ತು, ಟೈಮಿಂಗ್ಸ್ ಕೊಡಕ್ ಆಗ್ತಾ ಇರ್ಲಿಲ್ಲ.
ಹ್ಮ್
ಆಮೇಲೆ ಹೆಂಗಪ್ಪ ಇಲ್ಲ ಈಗ ಟಾಸ್ಕ್ ಕಂಪ್ಲೀಟ್ ಮಾಡ್ಲೇಬೇಕು ಅಂದ್ಬಿಟ್ಟು ಒಂದೊಂದೇ ಒಂದ್ ಡೇ ಬೈ ಡೇ ಆಕ್ಟಿವಿಟೀಸ್ನ ಅರ್ಥ ಮಾಡ್ಕೊಂಡು, Kalpatharu ಆ್ಯಪ್ ಅಲ್ಲಿ ಇರತ್ತೆ, ಅದು ಅರ್ಥ ಮಾಡ್ಕೊಂಡು ಆಮೇಲೆ ಆಕ್ಟಿವಿಟೀಸ್ ಒಂದೊಂದೇ ಆಕ್ಟಿವಿಟೀಸ್ನ ಮಾಡಕ್ ಶುರು ಮಾಡಿದ್ಮೇಲೆ ಒಂಥರ ಖುಷಿ ಅನ್ಸ್ತು, ಇದು ಒಳ್ಳೆ ಚೆನ್ನಾಗಿದೆ ಆಕ್ಟಿವಿಟೀಸ್ ಇದು, ಈ ಮನೇಲಿ ನಮ್ಮಂತ ಮನೇಲಿರೋರಿಗೆ ಇದು ಒಳ್ಳೆ ಒಂಥರ ತುಂಬಾ ಚೆನ್ನಾಗಿದೆ ಅಂತ ಅನ್ಸ್ತು.
ಹ್ಮ್
ಆಮೇಲೆ ಚೇಂಜಸ್ ಆಯ್ತು, ತುಂಬಾನೇ ಬದಲಾವಣೆ ಆಯ್ತು.
ಹ್ಮ್
ಹೆಲ್ತ್ ಅಲ್ಲೂ ಸ್ವಲ್ಪ ತುಂಬಾನೇ ಒಳ್ಳೇದಾಯ್ತು.
ಹ್ಮ್
ಲೇಸಿನೆಸ್ ಮೋಸ್ಟ್ ಆಫ್ ಆಲ್ ಇದೆ ನನ್ನ ಲೇಸಿನೆಸ್, ಆ ಲೇಸಿನೆಸ್ ಹೋಯ್ತು.
ತುಂಬಾ ಚೆನ್ನಾಗಿತ್ತು ಆಕ್ಟಿವಿಟೀಸ್, ಇಲ್ಲತನ ಆಕ್ಟಿವಿಟೀಸ್, ಆ ಜರ್ನಿ ಮಾತ್ರ ತುಂಬಾ ಚೆನ್ನಾಗಿತ್ತು.
Very good, very good. So ನೀವು 21 ದಿವಸ ಕೂಡ ತುಂಬಾ ರೆಗ್ಯುಲರ್ ಆಗಿ ಶ್ರದ್ಧೆಯಿಂದ ಅದೆಲ್ಲ ಕೆಲಸಗಳನ್ನ ಮಾಡ್ಕೊಂಡು ಬಂದಿರೋದ್ರಿಂದಾಗಿ ನೀವು ಇವಾಗ ಚಾಂಪಿಯನ್ ಆಗಿದ್ದೀರಿ, ನಿಮ್ಗೊಂದು ಅವಾರ್ಡ್ ಸಿಗ್ತಾ ಇದೆ. So congratulations for that.
Thank you.
ಈ ವಿಡಿಯೋವನ್ನ ನೋಡ್ತಾ ಇರುವಂತಹ ವೀಕ್ಷಕರು ಕೂಡ ನೀವು ಈ ಹಿಲಥಾನ್ ಜರ್ನಿಯನ್ನ, ಮುಂದಿನ ಹಿಲಥಾನ್ ಜರ್ನಿಯನ್ನ ನೀವು ಸೇರ್ಬೇಕು ಅಂತಾದ್ರೆ ಈ ಡಿಸ್ಕ್ರಿಪ್ಷನ್ ಅಲ್ಲಿ ಇದಕ್ಕೊಂದು ಲಿಂಕ್ ಇದೆ, ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿಕೊಂಡು ನಮ್ಮ ಚಾಂಪಿಯನ್ಸ್ ಗ್ರೂಪ್ ಅನ್ನ ಜಾಯಿನ್ ಆಗ್ಬೋದು. ಹಾಗೇನೆ ನಿಮ್ಮ ಹತ್ರ ನಂದಿನಿ ಅವ್ರ ಹತ್ರ ನಾನು ಕೇಳ್ತಾ ಇರುವಂತದ್ದು, ಈ ತರ ಜಾಯಿನ್ ಆಗ್ಬೇಕು ಅಂತ ಅನ್ಕೊಂಡಿರುವಂತವ್ರು, ವಿಡಿಯೋ ನೋಡ್ತಾ ಇರುವಂತವ್ರು, ಅವರಿಗೆ ನೀವು ಯಾವ ತರಹದ ಸಂದೇಶ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ? ನೀವು ಇಲ್ಲಿ ಯಾವ ತರಹದ ಅನುಕೂಲಗಳು ನಿಮ್ಗೆ ಸಿಕ್ತು, ಮತ್ತೆ ನೀವು ಕೊಟ್ಟಂತಹ ದುಡ್ಡು, ಹಣ, ಮತ್ತೆ ವ್ಯಯಿಸಿದಂತಹ ಸಮಯಕ್ಕೆ ಯಾವ ತರಹದ ರಿವಾರ್ಡ್ ಅವರಿಗೆ ಎಕ್ಸ್ಪೆಕ್ಟ್ ಮಾಡಬಹುದು ಅಂತ ಯಾವ ತರಹದ ಸಂದೇಶ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ?
ಈ ಕಮ್ಯುನಿಟಿಗೆ ಸೇರ್ಕೊಂಡ್ರೆ ತುಂಬಾನೇ ಹೆಲ್ಪ್ ಆಗತ್ತೆ. ಈ ಜನಗಳೇನಂದ್ರೆ ಜ್ಯೋತಿಷ್ಯ ಇಂಥವಕ್ಕೆಲ್ಲ ಸುಮ್ನೆ ದುಡ್ಡು ವೇಸ್ಟ್ ಮಾಡ್ತಾರೆ. ಬಟ್ ಈ ಕಮ್ಯುನಿಟಿಯಿಂದ ತುಂಬಾನೇ ಯೂಸ್ ಆಗತ್ತೆ. ಲೇಸಿನೆಸ್ ಹೋಗುತ್ತೆ, ಆಮೇಲೆ ಏನೋ ಒಂದು ಫಿಯರ್ ಇದ್ರೆ ಅದು ಹೋಗುತ್ತೆ. ನಾವೇನಾದ್ರು ಅಚೀವ್ ಮಾಡ್ಬೇಕು ಲೈಫಲ್ಲಿ, ಏನೋ ಗೋಲ್ ಅಚೀವ್ ಮಾಡ್ಬೇಕಂದ್ರೆ ಆ ಅಚೀವ್ಮೆಂಟ್ ಇದು ತುಂಬಾ ಹೆಲ್ಪ್ ಆಗತ್ತೆ. ಈ ಇದು Kalpatharu ಮತ್ತೆ ತುಂಬಾನೇ ಚೆನ್ನಾಗಿದೆ ಇದು. ನಾನು ಹೇಳೋದಂದ್ರೆ ಇಷ್ಟ, ಜನಗಳು ಎಲ್ಲೋ ಹೋಗಿ ಏನೋ ಒಂದು ದುಡ್ಡು ಕೊಟ್ಟು ವೇಸ್ಟ್ ಮಾಡೋ ಬದಲು ಇಂಥ ಕಮ್ಯುನಿಟಿ ಸೇರ್ಕೊಂಡು ಮೋಟಿವೇಟ್ ಆಗಿ ಲೈಫ್ ನ ಚೆನ್ನಾಗಿ ಲೀಡ್ ಮಾಡ್ಬೋದು ಅಂತ ನನ್ನ ಒಂದು ಮನವಿ.
Very good. So ನೀವು I think ಬೆಳಗ್ಗಿನ ಸುರಭಿ ಸೆಷನ್ಸ್ ಗಳನ್ನ ಕೂಡ ರೆಗ್ಯುಲರ್ ಆಗಿ ಅಟೆಂಡ್ ಮಾಡ್ತಾ ಇದ್ದೀರಿ ಅಂತ ನಾನು.
ಹೌದು, ಮಾರ್ನಿಂಗ್ ಸೆಷನ್ ಥೆರಪಿ ಸೆಷನ್ ಇರುತ್ತೆ, ನೈಟ್ Healing ಸೆಷನ್ ಇರುತ್ತೆ, ಮೆಡಿಟೇಷನ್ ಅವೆಲ್ಲ ಇರೋದ್ರಿಂದ ಮನಸ್ಸಿಗೆ ಒಂಥರ ರಿಲ್ಯಾಕ್ಸ್ನೇಷನ್ ಇರುತ್ತೆ. ತುಂಬಾ ಚೆನ್ನಾಗಿದೆ ಮಾತ್ರ ಕಮ್ಯುನಿಟಿ ಇದು. ಜಾಯಿನ್ ಆದ್ರೆ ತುಂಬಾ ಹೆಲ್ಪ್ ಆಗತ್ತೆ, ಎಲ್ಲಾ ರೀತಿಲೂ ಇಂಪ್ರೂವ್ಮೆಂಟ್ ಆಗ್ಬೋದು. ಕೆಲ್ಸ ಆಗ್ಲಿ ಅಥವಾ ಬೇರೆ ಯಾವುದೇ ಈ ತರ ಮನ್ಸಲ್ಲಿ ನಾವ್ ಏನ್ ಗೋಲ್ ಇಟ್ಕೊಂಡಿರ್ತೀವೋ ಅಚೀವ್ಮೆಂಟ್ ತುಂಬಾ ಹೆಲ್ಪ್ ಆಗತ್ತೆ ಇದು, ಮೋಟಿವೇಟ್ ಆಗತ್ತೆ. ತುಂಬಾ ಚೆನ್ನಾಗಿದೆ ಈ ಜರ್ನಿ. ಇಷ್ಟ ಹೇಳಕ್.
Thank you, thank you Nandini ಅವರೇ. Yes, very nice, very nice, thank you. So ನಿಮ್ಗೆ ಕೂಡ ನಾನು ಹಾರೈಸೋದು ಇಷ್ಟೇನೆ, ಈ ಪ್ರಯಾಣದಲ್ಲಿ ಮುಂದುವರೆದು ನೀವು ಕೂಡ ಒಂದು reiki ಟೀಚರ್ ಆಗಿ ನಿಮ್ಮಿಂದ ನೂರಾರು ಸಾವಿರಾರು ಜನರಿಗೆ ರೇಖಿನೇ ಕಲಿಸ್ಬೇಕು ಅಂತಲ್ಲ, reiki ಒಂದು ಸುಲಭವಾದಂತಹ ವಿಧಾನ. ಇದೇ ರೀತಿ ಯಾವ್ದಾದ್ರು ಒಂದು ವಿಶೇಷವಾದಂತಹ ನಿಮ್ಮಲ್ಲಿರುವಂತಹ ಆ ಒಂದು ಪ್ರತಿಭೆಯನ್ನ ನೀವು ನೂರಾರು ಸಾವಿರಾರು ಜನರಿಗೆ ಅನುಕೂಲ ಆಗೋ ತರ ಒಂದು ದೊಡ್ಡದಾದಂತಹ ಮಟ್ಟದಲ್ಲಿ ಅದನ್ನ ನಡೆಸ್ಬೇಕು, ನಿಮ್ಮ ಲೈಫಲ್ಲಿ ಸಕ್ಸಸ್ ಆಗ್ಬೇಕು ಅಂತ ನಾನು ಹಾರೈಸ್ತೀನಿ.
ನಾನು ಓಕೆ ಸರ್, ನಾನು ಅದು ಸುಮಾರು ಜನ ಗೈಡ್ ಮಾಡಿದೀನಿ ಈ ತರ ಜಾಯಿನ್ ಆಗಿ ಅಂತ. ಕೆಲವರು ತುಂಬಾ ಇಂಟ್ರೆಸ್ಟ್ ತೋರಿಸಿದ್ದಾರೆ.
Very good,
ಚೆನ್ನಾಗಿದೆ ಒಟ್ಟು. ನಾನು ಹೇಳೋದು ಇಷ್ಟೇ, ಈಗ ಎಲ್ಲೆಲ್ಲೋ ಕೊಟ್ಟು ದುಡ್ಡು ಕೊಟ್ಟು ವೇಸ್ಟ್ ಮಾಡ್ತೀವಿ, ಇಂಥ ವಿದ್ಯೆಯನ್ನು ಕಲ್ತ್ರೆ ಲೈಫ್ ಲಾಂಗ್ ಇರುತ್ತೆ ನಮ್ ಜೊತೆಗೆ. ಕೊಟ್ಟಿದ್ದ ದುಡ್ಡಿಗೂ ಒಂದು ವ್ಯಾಲ್ಯೂ ಇರುತ್ತೆ. ಈ ಜ್ಯೋತಿಷ್ಯ ಇವೆಲ್ಲ ನಮ್ದು ಏನೂ ಇಲ್ಲ ಸರ್, ವೇಸ್ಟ್ ಸರ್ ಇದು. ಇದು ತುಂಬಾ ಹೆಲ್ಪ್ಫುಲ್, ತುಂಬಾ ಯೂಸ್ಫುಲ್, ಬಟ್ ಒಂದು ತುಂಬಾ ಲೈಫಿಗೆ ಒಂದು ರಕ್ಷಣೆ ಆಗಿರುತ್ತೆ ಅದು. ತುಂಬಾ ಚೆನ್ನಾಗಿದೆ.
ಕರೆಕ್ಟ್. ಅಲ್ಲ, ಅಲ್ಲಿಂದ ಮುಂದಕ್ಕೂ ಹೋಗಿ ನಾನು ಹೇಳುವಂಥದ್ದು, ನೀವು ನಿಮ್ಮದೇ ಆದಂತಹ ಇದೇ ತರದ ಕಮ್ಯುನಿಟಿಯನ್ನ ಸೃಷ್ಟಿ ಮಾಡಿ ಅವರಿಗೆ, ನಿಮ್ಮ ಸ್ಟೂಡೆಂಟ್ಸ್ಗೆ ನೀವು ಈ ತರದ ಒಂದು ದಾರಿದೀಪ ಆಗೋ ತರ ನಿಮ್ಮ ಜೀವನವನ್ನ ನಡೆಸಬೇಕು ಅಂತ ನಾನು ನಿಮ್ಗೆ ಹಾರೈಸ್ತೇನೆ.
ಹೌದು ಸರ್, ನಾವು ಈ ತರ ವಿದ್ಯೆಗಳನ್ನ ಇನ್ನೊಬ್ರಿಗೆ ಹೆಲ್ಪ್ ಮಾಡ್ಬೇಕು. ಬಟ್ ಅಂದ್ರೆ ನೀವ್ ಹೇಗೆ ಈ ತರ ನಾಲ್ಕು ಜನ ಟೀಚ್ ಮಾಡ್ತೀರಾ, ನಾವು ಹಾಗೆ ಅದೇ ತರಾನೇ ಟೀಚ್ ಮಾಡೋ ಅಷ್ಟು ಎಬಿಲಿಟಿ ನೀವು ಕೊಡ್ತಾ ಇದ್ದೀರಾ. ಬಟ್ ಆತರ ನಿಮ್ಮಿಂದ ನೂರಾರು ಜನ ಟೀಚರ್ಸ್ ಹೊರಗಡೆ ಬರ್ತಾ ಇದಾರೆ, reiki ಟೀಚರ್ಸ್. ಬಟ್ ಈ ತುಂಬಾ ಅಂದ್ರೆ ಬರೀ reiki ಒಂದೇ ಅಲ್ಲ, ನಿಮ್ಮಲ್ಲಿ ಹಲವಾರು ವಿದ್ಯೆಗಳಿದೆ, ಅದನ್ನ ತುಂಬಾ ಗೈಡ್ ಮಾಡ್ತಿದ್ದೀರಾ, ಚೆನ್ನಾಗ್ ಗೈಡ್ ಮಾಡ್ತಾ ಇದೀರಾ.
ಎಸ್,
ಒಳ್ಳೆ ರೀತಿಲಿ ಬರೀ ರೇಖಿನೇ ಅಂತಲ್ಲ, ಒಳ್ಳೆ ಒಂದು ಒಳ್ಳೆ ಮಾಸ್ಟರ್ಸ್ ಆಗಿ ಹೊರಗಡೆ ಬರ್ತಾರೆ.
ಕರೆಕ್ಟ್.
ತುಂಬಾ ಚೆನ್ನಾಗಿದೆ.
ಸೊ ನನ್ನ ಹಾರೈಕೆ ಅಷ್ಟೇನೆ, ನೀವು ಕೂಡ ಇದೇ ತರ ಒಂದು ದೊಡ್ಡ ಕಮ್ಯುನಿಟಿಯನ್ನ ಸೃಷ್ಟಿ ಮಾಡ್ಬೇಕು, ಅವರಿಗೆ ನೀವು ದಾರಿದೀಪ ಆಗ್ಬೇಕು, ನಿಮ್ಮ ಜೀವನ ಆ ರೀತಿಯಲ್ಲಿ ಸಾರ್ಥಕ ಆಗ್ಲಿ ಅಂತ ನಾನು ನಿಮ್ಗೆ ಹಾರೈಸ್ತೀನಿ. ಸೊ ಈ ವಿಡಿಯೋವನ್ನ ಕೇಳಿಸ್ಕೊತಾ ಇರುವಂತ, ನೋಡ್ತಾ ಇರುವಂತಹ ಸ್ನೇಹಿತರಲ್ಲಿ ಕೂಡ ವಿನಂತಿ, ನೀವು ನಿಮ್ಮದೇ ಆದಂತಹ ಕಮ್ಯುನಿಟಿಯನ್ನ ಸೃಷ್ಟಿ ಮಾಡಿಕೊಂಡು ನೂರಾರು ಸಾವಿರಾರು ಜನರಿಗೆ ನೀವು ದಾರಿದೀಪ ಆಗ್ಬೇಕು ಅಂತಾದ್ರೆ ನಮ್ಮ ಲೆಜೆಂಡ್ಸ್ ಗ್ರೂಪ್ ಏನಿದೆ, ಡೈಮಂಡ್ ಗ್ರೂಪ್, ಅದಕ್ಕೆ ಕೂಡ ನೀವು ಡೈರೆಕ್ಟ್ ಆಗಿ ಜಾಯಿನ್ ಆಗ್ಬೋದು.
Okay, thank you.
ಅದರ ಲಿಂಕ್ ಅನ್ನ ಕೂಡ ಈ ಡಿಸ್ಕ್ರಿಪ್ಷನ್ ಅಲ್ಲಿ ಇಲ್ಲಿ ಕೆಳಗಡೆ ಸಿಗುತ್ತೆ ನಿಮ್ಗೆ. ನಮ್ಮ ಓರಿಯಂಟೇಷನ್ ಸೆಷನ್ ಅನ್ನ ಜಾಯಿನ್ ಆಗ್ಬೋದು. ಅಲ್ಲಿಂದ ನಿಮ್ಮ ಪ್ರಯಾಣ ನಾವು ಮುಂದುವರ್ಸ್ಕೊಂಡು ಹೋಗ್ಬೋದು. ಸೊ Nandini ಅವರೇ, ಇಲ್ಲಿ ತನಕ ನೀವು ನಿಮ್ಮ ಸಮಯವನ್ನು ಕೊಟ್ಟು ನಿಮ್ಮ ಅನುಭವವನ್ನ ನಮ್ಮ ಜೊತೆ ಹಂಚ್ಕೊಂಡ್ರಿ, ತುಂಬಾ ಧನ್ಯವಾದಗಳು. ನಿಮ್ಮ ಮುಂದಿನ ಹಂತದ ಯಶಸ್ಸಿನ ನಂತರ ಮತ್ತೊಮ್ಮೆ ನಿಮ್ಮನ್ನ ಸಿಗ್ತೀನಿ. ಅಲ್ಲೇ ತನಕ ನಿಮ್ಮ ಪ್ರಾಕ್ಟೀಸಸ್ಗಳನ್ನ ಮಿಸ್ ಮಾಡ್ದಲೆ ಕಂಟಿನ್ಯೂ ಮಾಡ್ತಾ ಬನ್ನಿ. ನಿಮ್ಮ ಗೈಡೆನ್ಸ್ ನಮ್ಮ Kalpatharuವಿನ ಗ್ರೂಪ್ನ ಒಳಗಡೆ ಕೂಡ ಸಾಕಷ್ಟು ಜನರಿಗೆ ಸಿಗ್ಲಿ, ಎಲ್ಲರಿಗೂ ನಿಮ್ಮಿಂದ ಅನುಕೂಲ ಆಗ್ಲಿ ಅಂತ ನಾನು ಹಾರೈಸ್ತೇನೆ. Thank you so much Nandini ಅವರೇ.
Thank you sir. Jai Gurudev.
Thank you.